ಅದಕ್ಕೆ ಅವೆಲ್ಲ ಏನಿಲ್ಲ, ಅವೆಲ್ಲ
ಅವೆಲ್ಲ ಏನಿಲ್ಲ. ನಮ್ಮ ಶಂಕರಣ್ಣ.
ಆಯ್ತಾ? ಇದು ಬ್ಯಾಗ್ ತೋರಿಸ್ತಾ ಇದೆ. ತಗೊಳ್ಳಿ.
ತಗೊಳ್ಳಿ ತಗೊಳ್ಳಿ. ಎಲ್ಲ ಬಂದು ಬರಿಕೈ ಬಂದು ಎಲ್ಲ ಹೊತ್ಕೊಂಡು ಹೋಯ್ತಾರೆ ನಮ್ಮ ಮನೆಯಿಂದ ಅಂತ ಹೇಳಿ ಹೇಳಿ ಹೇಳಿ, ಎಲ್ಲ ಹೊತ್ಕೊಂಡು ಹೋಯ್ತಾರೆ ನಮ್ಮ ಮನೆಯಿಂದ ಅನ್ನಿ.
ಆ ಥರ ಇಲ್ಲ,
ಬೇಕಣ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my channel.
ನಮ್ಮ ಹುಡುಗರಿಗೆ ಈಗ ಸುಮಾರು ಬ್ಲೌಸ್ಗಳು ಕೊಟ್ಬಿಟ್ಟೆ, ಈ ಸೀರೆಗಳ.
Saree ಬಗ್ಗೆ ಡಿಸ್ಕಷನ್ ನಡೀತಾ ಇದೆ, ಯಾವ Saree ಹಾಕೊಳ್ಳೋದು, ಯಾವ ಸ್ಯಾರಿಗೆ ಯಾವ ಬ್ಲೌಸ್ ಹಾಕೊಳ್ಳೋದು ಅಂತೇಳಿ.
ಸುಮಾರು ಸೀರೆ ಕೊಟ್ಬಿಟ್ಟೆ.
ನಾಳೆಗೆಲ್ಲ ಪ್ಯಾಕಿಂಗ್ ಆಗಿದೆಯಾ ಸೀರೆ?
ಅಲ್ಲಿ.
ಓ, ಇಲ್ಲಿ ಎರಡು ಬ್ಯಾಗ್ ಪ್ಯಾಕಿಂಗು.
ಹಬ್ಬದಲ್ಲಿ ಉಟ್ಟಿದ್ನಲ್ಲ ನೋಡಿದೆ, ಅದು ರೆಡ್ದು. ಅದು ರಾತ್ರಿ ಹೊತ್ತು ತೊಗೊಂಡಿದ್ದೀನಿ. ಬೆಂಗಳೂರು ವರ್ಕು ಕೊಟ್ಟಿದ್ದೀನಲ್ಲ, ಅದು ಬೆಳಗ್ಗೆ ಹೊತ್ತು ತೊಗೊಂಡು.
ಹಾಂ ಹಾಂ ಹಾಂ
ನಂದನೇ ಜಾಸ್ತಿ ಸಂಕ್ರಮಣ ಬ್ಲೌಸ್ ಎಲ್ಲ ಕೊಟ್ಬಿಡ್ಬೇಕು. ಪ್ರತಾಪ್ ಪವನ್ ಬೆಡ್ಶೀಟು.
ಇದಿಷ್ಟು ಲಗೇಜು ನನಗೆ ರೆಡಿ ಮಾಡಿಟ್ಟಿದ್ದಾಳೆ, ನಾನು ಎತ್ಕೊಂಡು ಹೋಗ್ಬೇಕಿದನ್ನು. ಇದಿಷ್ಟು ನನ್ನ ಲಗೇಜು. ಇವಳಿಗೂ ಗಿಡಗಳಂದರೆ ಭಾಳ ಇಷ್ಟ ನೋಡಿ, ಎಲ್ಲೆಲ್ಲ ಇಟ್ಕೊಂಡಿದ್ದಾಳೆ. ರಾಧಾಕೃಷ್ಣ. ಸೋಫಾ ಮೇಲೆಲ್ಲ.
ಹುರ್ದೆ ಮಟನ್ ಚಿಕನ್.
ಹಾಂ?
ಚಿಕನ್ ಹುರ್ದೆ ನೀನು ಹೇಳಿತ್ತಲ್ಲ.
ಚಿಕನು?
ಚಿಕನ್ ಹುರ್ದೆ.
ಹ್ಞೂ.
ನೀನು ಹೇಳಿದ್ದಲ್ಲ.
ಓ, ಹಂಗ ಹಂಗ. ನಮ್ಮ ಮನೇಲಿ ಅದೇ, ನಮ್ಮ ಮನೇಲಿ ಆಲೇ ಕೇಳ್ತಾವ್ರೆ, ಯಾವಾಗ ಮಾಡ್ತಿ? ಓ, ಇಲ್ಲೊಂದು ಕುತ್ಕೊಳ್ಳೋಕ್ಕೆ ಅಡುಗೆ ಮನೇಲಿ.
ಅಯ್ಯೋ, ಅದೇ ಹೇಳಿದ್ನಲ್ಲ, ಪ್ಲಾಸ್ಟಿಕ್ ಚೇರ್ದು ಅದು ಇತ್ತಲ್ಲ ರೂಮಲ್ಲಿ, ಅಮ್ಮನ ರೂಮಲ್ಲಿ. ಅದು ದಬಾಕಬಿಟ್ಟಿದ್ದೆ ಮನೆ ಕ್ಲೀನ್ ಮಾಡುವಾಗ. ಫುಲ್ಲು ಮೇಕ್ ಹತ್ಬಿಟ್ಟು ಇಲ್ಲಿಗೆ ಮೇಕ್ ಹತ್ಬಿಟ್ಟು ಮಂಡಿ ಇಲ್ಲ ಐತೆ, ಒಂದ್ ಕಾಲು ಕೆಳಗಡೆ ಮಾತಾಡ್ತಾ ಇತ್ತು.
ಅಯ್ಯಯ್ಯೋ.
ಆಮೇಲೆ ಹೋಗಿ ಸಂಕ್ರಮಣ ಆಟೋದಲ್ಲಿ ಇತ್ತು ತಂದ್ರು ಅಂತ. ಅಂದರೆ ನಾವು ಸೋಫಾ ಎಲ್ಲ ತಂದ್ವಲ್ಲ, ಇನ್ನೂ 2,500 ಅವನ ಮೇಲೆ ಇತ್ತು ನಮ್ಮದು. ಅದನ್ನು 3,000 ರೂಪಾಯಿ ಅಂದ್ಬಿಟ್ಟು ಮೇಲೆ.
ನೋಡಿ, ಗಿಡ ಬೆಳಿಬೇಕು ಅನ್ನೋ ಮನಸ್ಸಿತ್ತು ಅಂದರೆ ಹೇಗೆ ಬೇಕಾದ್ರೂ ಬೆಳಿಬೋದು ಅನ್ನೋದಕ್ಕೆ ನನ್ನ ಫ್ರೆಂಡ್ ಕೂಡ ಅವಳು ಉದಾಹರಣೆ. ನೋಡಿ, ಅವ್ರದ್ದು ಇಲ್ಲಿ ಚೇಂಬರ್ ಇದೆ. ಚೇಂಬರ್ ಮೇಲೆ ಎಷ್ಟೆಷ್ಟು ಜಾಗ ಆಗುತ್ತೆ ಅಲ್ಲಲ್ಲಿ ಈ ಥರ ಗಿಡಗಳನ್ನ ಹಾಕ್ಕೊಂಡಿದ್ದಾಳೆ. ದಾಸವಾಳ ಗಿಡ ಇದೆ, ಕರ್ಬೇವಿನ ಸೊಪ್ಪಿದೆ, ಮತ್ತು ಇಂಡೋರ್ ಪ್ಲಾಂಟ್ಸ್ಗಳು ಕೂಡ ಇದೆ. ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದಾರೆ. ಮತ್ತು ಗುಲಾಬಿ ಗಿಡ, ಇದು ಫ್ಲವರೆಲ್ಲ ಯೆಲ್ಲೋ ಕಲರ್ ಗುಲಾಬಿ ಅಂತೆ, ಫ್ಲವರೆಲ್ಲ ಬಂದಿತ್ತು ಅಂತೇಳಿ ಎಲ್ಲ ಹೂ ಕಟ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಗಿಡ ಪ್ರೂನಿಂಗ್ ಮಾಡಿದ್ದಾಳೆ. ಮತ್ತು ಇದೊಂದು ರೋಸು, ಮತ್ತು ಇದು ಎಕ್ಸೋರಾ ಗಿಡ, ಅದು ಕೂಡ ದಾಸವಾಳ. ಮತ್ತು ಇದು ಸ್ಫಟಿಕ ಗಿಡ, ಮತ್ತು ಇದು ದಾಸವಾಳ, ದಾಸವಾಳದ ಜೊತೆಯಲ್ಲಿ ತುಳಸಿ ಗಿಡ, ಮತ್ತು ಹಾಗೆ ಇದು ಕೂಡ ದಾಸವಾಳ ಗಿಡನೇ, ಮತ್ತು ತುಳಸಿ ಹಾಗೆ ದಾಸವಾಳ. ನೋಡಿ, ಇವರಿಗೂ ಜಾಗ ಇಲ್ಲ, ಅದು ಚೇಂಬರ್ ಮೇಲೆ ಹಾಕ್ಕೊಂಡು ಬೆಳೆಸ್ಕೊತಾ ಇದ್ದಾಳೆ. ಮತ್ತು ಇಲ್ಲಿ ಇದು ಸುಗಂಧರಾಜ ಗಿಡ ನೋಡಿ, ಇಲ್ಲಿ ಈರುಳ್ಳಿ ಕೂಡ ಬೆಳೀತಾ ಇದ್ದಾಳೆ. ಈರುಳ್ಳಿ ಮೊಳಕೆ ಬಂದಿತ್ತಂತೆ, ಕೊತ್ತಂಬರಿ ಸೊಪ್ಪು ಹಾಕಿ ಕೊತ್ತಂಬರಿ ಸೊಪ್ಪು ತೆಕ್ಕೊಂಡಾದ್ಮೇಲೆ ಮತ್ತೆ ಇದನ್ನು ಈರುಳ್ಳಿ ಒಂದೊಂದು ಮೊಳಕೆ ಬಂದಿತ್ತು ಅಂತೇಳಿ ಅದನ್ನು ನೆಟ್ಟಿದ್ದಾಳೆ. ಮತ್ತು ಇಲ್ಲಿ ಚಿಕ್ಕ ಚಿಕ್ಕ ಕರಿಬೇವಿನ ಸೊಪ್ಪಿನ ಗಿಡಗಳು ಕೂಡ ಉಟ್ಕೊಂಡಿದೆ ನೋಡಿ. ಇದು ದೊಡ್ಡ ಪತ್ರೆ, ಮತ್ತು ಇದು ಅಷ್ಟೇ ದಾಸವಾಳ. ಇದು ರೆಡ್ ಕಲರು ಕಣಗ್ಲು ಹೂವಿನ ಗಿಡ, ಬಟ್ ಸೀಡ್ಸ್ಗಳಾಗಿದೆ. ಏನೋ ಗಿಡ ಇದು ಹೂವು ಆಗುತ್ತೆ ಅಂದ್ಕೊಂಬಿಟ್ಟು ತಿಳ್ಕೊಂಡಿದ್ದಾಳೆ. ಸೀಡ್ಸ್ ಇದು ಅಂತ ಅಂದೆ, ತೆಗೆದ್ಬಿಡು ಅಂತ ಹೇಳಿದೆ. ಹೌದಾ, ನಂಗೆ ಗೊತ್ತಾಗಲಿಲ್ಲ ಅಂತಾಯಿದ್ರು. ಮತ್ತು ಇದು ಕೂಡ ಸೀಡ್ಸ್ ಎಲ್ಲ ತೆಗಿಬೇಕು. ಮತ್ತು ಹಾಗೆ ಮೆಂತ್ಯ ಸೊಪ್ಪನ್ನು ಹಾಕ್ಕೊಂಡಿದ್ದಾರೆ. ಮತ್ತು ಸೇವಂತಿ ಗಿಡ, ಇದು ವೈಟ್ ಕಲರ್ ಏನೋ ಸೇವಂತಿ ಅಂತೆ. ಮತ್ತು ಇದೊಂದು ನರ್ಸರಿಯಿಂದ ತಂದು ಹಾಕಿದ್ದಾರೆ, ಇದೊಂದು ಕಲರ್ ಇದೆ. ಮತ್ತು ಹಾಗೆ ಇದು ಸುತ್ತ ಪಿಂಕ್ ಬರುತ್ತಂತೆ ನೋಡಿ, ಎಷ್ಟು ಇರುವೆ ಇದೆ ಅಂತೇಳಿ. ಇದು ಸೇವಂತಿ, ಸೈಡೆಲ್ಲ ಪಿಂಕ್ ಬರುತ್ತೆ, ಆ ಮಧ್ಯದಲ್ಲಿ ವೈಟ್ ಬರುತ್ತಂತೆ. ನೇತ್ರ, ಇಲ್ಲಿ ಅರ್ಶಿನ ತಂದಾಕು. ಇಲ್ಲಿ ನೋಡಿ, ಇಲ್ಲಿ ಮುಟ್ಟಿದ ತಕ್ಷಣ ತೆಗ್ದಾಕು, ಒಂಚೂರು ಹಾಕು, ಇಲ್ಲಾಂದರೆ ಗಿಡ ಹೋಗ್ಬಿಡ್ತಾವೆ ನೋಡಮೇಲೆ.
ಹ್ಞೂ, ಹೇಳ್ದ ನಿಂಗೆ ಕೆಂಪವ್ ಆಗ್ಬಿಟ್ಟವೆ ಕಣಲ್ಲಿ ಅಂತ.
ಅದೊಂದು. ಮತ್ತು ಕನಕಾಂಬ್ರ, ಹಾಗೆ ಮಂಗರ ಬಳ್ಳಿ ಹಾಕಿದ್ದಾರೆ.
ಇದು ರೈನ್ ಲಿಲಿ, ಇದು ಕೂಡ ಈಗ ಖಾಲಿ ಹಾಕಿದ್ದಾರೆ. ಅಂದರೆ ಊರಿಗೆ ಹೋಗ್ತಾಯಿದ್ಲು, ಹಾಗಾಗಿ ಏನೂ ಹಾಕಿಲ್ಲ, ವೇಸ್ಟ್ ಆಗುತ್ತೆ, ಏನು ಬರೋ ಅಷ್ಟರೊಳಗಡೆ ಹೋಗ್ಬಿಡುತ್ತೆ, ನೀರು ಹಾಕೋರಿರಲ್ಲ ಅಂತೇಳಿ. ಹಾಗಾಗಿ ಅದೊಂದು ಖಾಲಿ ಬಿಟ್ಟಿದ್ದಾಳೆ. ಮತ್ತು ಇದು ಕೂಡ ಖಾಲಿ ಇದೆ. ಖಾಲಿ ಅಂದರೆ ಸದ್ಯಕ್ಕೀಗ ಈರುಳ್ಳಿ ಒಂದೊಂದು ಹಾಕ್ಕೊಂಡಿದ್ದಾಳೆ. ಮತ್ತು ಇದೊಂದು ಶೋ ಪ್ಲಾಂಟ್ಸು, ಇದು ನಿತ್ಯ ಪುಷ್ಪ, ಸದಾ ಪುಷ್ಪ, ನಿತ್ಯ ಪುಷ್ಪ ಅಂತಲೂ ಹೇಳ್ತಾರೆ. ಮತ್ತು ಇದು ಫ್ಯಾಷನ್ ಫ್ರೂಟ್ಸ್ ಬರುತ್ತೆ, ಫ್ಯಾಷನ್ ಫ್ರೂಟ್ಸ್ ಗಿಡ ಇನ್ನೂ ಕಾಯಿ ಆಗಬೇಕು, ಬರೇ ಹೂವು ಇದೆ, ಇನ್ನೂ ಕಾಯಿ ಆಗಿಲ್ಲ. ಮತ್ತು ಇಲ್ಲಿ ಶಂಖಪುಷ್ಪ ಹಾಗೆ ತುಳಸಿ ಗಿಡ ಎರಡೂ ಬಂದಿದೆ. ಇದನ್ನು ಕೂಡ ಚಾಕ್ಲೇಟ್ ಡಬ್ಬಿನಲ್ಲಿ ಹಾಕ್ಕೊಂಡಿದ್ದಾರೆ ನೋಡಿ. ಮತ್ತು ತುಳಸಿ ಗಿಡ ಹಾಕ್ತಾ ಅರಿಶಿನ.
ಹಾಕ್ತೆ.
ಮತ್ತು ಗ್ರೋ ಬ್ಯಾಗಲ್ಲೊಂದು ದಾಸವಾಳ ಗಿಡ, ಇದು ಕೂಡ ಇರುವೆ ಆಗಿತ್ತು, ಹಾಗಾಗಿ ಟರ್ಮರಿಕ್ ಪೌಡರ್ನ ಹಾಕಿದ್ದಾರೆ. ಮತ್ತು ಡ್ರ್ಯಾಗನ್ ಫ್ರೂಟ್ಸ್ ಗಿಡ, ಇದು ಕೂಡ ಡ್ರ್ಯಾಗನ್ ಫ್ರೂಟ್ಸು. ಮತ್ತು Brahma Kamala ಇದೆ, ಹಾಗೆ ತುಳಸಿ ಗಿಡ ಇದೆ. ಇದು ಬ್ಲೂ ಕಲರು ಶಂಖಪುಷ್ಪ, ಸಿಂಗಲ್ ಪೆಟಲು. ಮತ್ತು ಇದರೊಳಗಡೆ ಡ್ರ್ಯಾಗನ್ ಕೂಡ ಇದೆ. ಮತ್ತು ಇದೊಂದು ಶೋ ಪ್ಲಾಂಟು ನೋಡಿ, ಶೋ ಪ್ಲಾಂಟ್ ಗಿಡ ಇದೂ. ಹಾಗೆ ಈ ಗಿಡ ನನಗೆ ಅಂತೇಳಿ ರೆಡಿ ಮಾಡಿ ಇಟ್ಟಿದ್ದಾಳೆ, ಎತ್ಕೊಂಡು ಹೋಗ್ಬೇಕೀಗ ಇದನ್ನು. ಮತ್ತು ಮನಿ ಪ್ಲಾಂಟ್ ಗಿಡ.
ನಾನು ಹೋಗೋಷ್ಟ್ರೊಳಗಡೆ ಆಲ್ರೆಡಿ ಅಡುಗೆ ಮಾಡಿ ಮುಗಿಸಿದ್ಲು. ನಾನು ಹೋದ್ಮೇಲೆ ಬಿಸಿ ಬಿಸಿ ಮುದ್ದೆ ಮಾಡಿಕೊಂಡ್ರೆ ಆಯಿತು, ಅವಳೆ ಮುದ್ದೆ ತಿಂತೀನಿ ಅಂದರೆ ಮುದ್ದೆ ಮಾಡೋಣ ಅಂತೇಳಿ ಮುದ್ದೆ ಮಾಡ್ತಾಯಿದ್ಲು, ಮುದ್ದೆ ಮಾಡಿದ್ಲು. ಈಗ ಊಟದ ಸಮಯ, ಬನ್ನಿ ಎಲ್ರೂ ಊಟ ಮಾಡೋಣ.
ಹಾಯ್, ಬನ್ನಿ ಇಲ್ಲಿ, ನಮ್ಮನ್ನು ಮಾತಾಡ್ಸಲ್ವಾ ನೀವು? ಹಾಯ್ ಹಾಯ್,
ಬರ್ತದೆ ಅದು. ಅಡುಗೆ ಮನೆಗೆ ಯಾರು ಬಂದರೆ ಸಾಕು ಓಡ್ ಬರ್ತದೆ.
ನಮ್ಮನ್ನು ಮಾತಾಡ್ಸಲ್ವಾ ನೀವು? ನಮ್ಮನ್ನು ಮಾತಾಡಿಸಿ. ಹೇಗಿದ್ದೀರಾ? ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾಯ್ ಹಾಯ್, ಇಲ್ಲಿ ಬನ್ನಿ, ಈ ಕಡೆ ಬನ್ನಿ. ಯಾರ್ದೋ ಹೊಸ ವಾಯ್ಸ್ ಬರ್ತಾ ಇದೆ,
ಈಗ 3 ದಿನಕ್ಕೆ ಅದು ಫುಡ್ಡಿಗೆ ಏನು ಮಾಡೋದು ಪ್ರಭಾನ್ ಕೇಳಬೇಕು.
ಯಾರನ್ನ?
ಭಾನುವಾರ ಸೋಮವಾರ ಲೈಟ್ ಹಾಕ್ಲಾ?
ಬೇಡ ಬಾ, ಕಾಣಿಸ್ತಾ ಇದೆ.
ಅದಕ್ಕೆ ಅವೆಲ್ಲ ಏನು ನಾವು ಅವೆಲ್ಲ
ಅವೆಲ್ಲ ಏನಿಲ್ಲ. ನಮ್ಮ ಶಂಕರಣ್ಣ.
ಆಯ್ತಾ, ಇದು ಬ್ಯಾಗ್ ತೋರಿಸ್ತಾ ಈಗ. ತಗೊಳ್ಳಿ.
ತಗೊಳ್ಳಿ ತಗೊಳ್ಳಿ. ಎಲ್ಲ ಬಂದ್ ಬರೀ ಕೈಲಿ ಬಂದು ಎಲ್ಲ ಓದ್ಕೊಂಡು ಹೋಯ್ತಾರ ನಮ್ಮ ಮನೆಯಿಂದ ಅಂತ ಹೇಳಿ
ಇಲ್ಲ, ಆ ಥರ ಏನಿಲ್ಲ.
ಹೇಳಿ ಹೇಳಿ, ಎಲ್ಲ ಓದ್ಕೊಂಡು ಹೋಯ್ತಾರ ನಮ್ಮ ಮನೆಯಿಂದ ಅನ್ನಿ.
ನಿಮ್ಮ ಮನೆ ನಿಮ್ಗೆ ಬಂದಿರೋ ಪದಾರ್ಥ ನೀವು ತಗೊಂಡು ಹೋಗ್ಬೇಕು.
ಬಾಯ್ ಕಣ. ಎದುರುಗಡೆ ಅವ್ರದ್ದು ಮನೆ ಹತ್ರ ಒಂದು ಖಾಲಿ ಸೈಟ್ ಇದೆ. ಅಲ್ಲಿ ಒಂದೆರಡು ಮೂರು ದಾಸವಾಳ ಗಿಡಗಳನ್ನ ಹಾಕ್ಕೊಂಡಿದ್ಲು. ನನಗೂ ಕೂಡ ರೆಡ್ ಕಲರು ಮತ್ತು ವೈಟ್ ಕಲರು ದಾಸವಾಳ ಕಡ್ಡಿ ಬೇಕಿತ್ತು. ಮುಂಚೆ ಒಂದು ಸಲ ಕೊಟ್ಟಿದ್ಲು, ಆದರೆ ಲಾಸ್ಟ್ ಇಯರು ತುಂಬ ಇರುವೆಗಳು ಬಂದು ಗಿಡ ಹೊರಟೋಯ್ತು. ಹಾಗೆ ಮತ್ತೆ ಕಡ್ಡಿ ಬೇಕು ಅಂತೇಳಿ ಕಟ್ ಮಾಡಿಸ್ಕೊಂಡು ಅಲ್ಲಿಂದ ನಾನು ಹೊರಟೆ. ಮತ್ತು ನಮ್ಮ ಗಾರ್ಡನಲ್ಲಿ Brahma Kamala ಅರಳಿತ್ತು. ಹಿಂದಿನ ದಿನ ಒಂದು ಹೂವು ಅರಳಿಬಿಟ್ಟಿತ್ತು, ಮಾರನೇ ದಿನಕ್ಕೆ 3 ಹೂವು ಅರಳಿತ್ತು. ಇದನ್ನು ಕೂಡ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತೇಳಿ ನಾನು ಈ ವಿಡಿಯೋನ ಮಾಡ್ಕೊಂಡಿರ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನೋಡಿದಾದಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿತಾ ಇದ್ದೀರಾ, ಲೈಕ್ ಕೊಡೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ, ಮತ್ತು ಹಾಗೆ ಹೈಪ್ ಕೂಡ ಮಾಡಿ ಅಂತ ಕೇಳ್ಕೊಳ್ತಾ, ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. Thank you for watching. Bye bye, take care.